Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಜಾಹ್ನವಿಯ ಮನೆಯವರಿಗೆ ಜಾಹ್ನವಿ ಕಾಫಿ ಮಾಡಿಕೊಡುತ್ತಾಳೆ. ಜಯಂತ್ರವರು ಕಚೇರಿಗೆ ರಜೆ ಹಾಕಿ ಮನೆಯಲ್ಲೇ ಇರುತ್ತಾರೆ ಮತ್ತು ಲಕ್ಷ್ಮೀರವರಿಗೆ ಅವರ ಮನೆಯನ್ನು ತೋರಿಸುತ್ತಾರೆ. ಜಾಹ್ನವಿ ಮತ್ತು ಮನೆಯವರು ಸೇರಿ ಪಲಾವ್ ಮತ್ತು ಪಾಯಸವನ್ನು ಮಾಡುತ್ತಾ ಇರುತ್ತಾರೆ. ಅಲ್ಲಿಯೇ ತರಕಾರಿ ಹೊಟ್ಟನ್ನು ಹಾಕಿರುತ್ತಾರೆ. ಅದನ್ನು ನೋಡಿ ಜಯಂತ್ರವರು ಎಷ್ಟು ಗಲೀಜು ಮಾಡುತ್ತಿದ್ದಾರೆ, ಇವರನ್ನು ಆದಷ್ಟು ಬೇಗ ಇಲ್ಲಿಂದ ಕಳುಹಿಸಬೇಕು ಎಂದುಕೊಳ್ಳುತ್ತಾರೆ. ಆದರೆ ಜಾಹ್ನವಿಯ ಮನೆಯವರನ್ನು ತುಂಬ ಪ್ರೀತಿಯಿಂದ ಮಾತನಾಡಿಸುತ್ತಾರೆ. ಜಾಹ್ನವಿಯ ಮನೆಯವರು ಜಯಂತ್ರನ್ನು ಕುರಿತು ಇಷ್ಟು ದೊಡ್ಡ ಮನೆಯಲ್ಲಿ ಜಾಹ್ನವಿ ಒಬ್ಬಳೇ ಕೆಲಸ ಮಾಡಲು ಸಾಧ್ಯವೇ ಎಂದಾಗ ಜಯಂತ್ರವರು, ಜಾಹ್ನವಿ ಏನೂ ಕೆಲಸ ಮಾಡುವ ಅಗತ್ಯವಿಲ್ಲ, ಕೆಲಸದವರು ಇದ್ದಾರೆ, ಅವರು ನಾವು ಏಳುವ ಮೊದಲೇ ಕೆಲಸಗಳನ್ನು ಮಾಡಿ ಹೋಗುತ್ತಾರೆ ಎಂದು ತಿಳಿಸುತ್ತಾರೆ. ಸೌಪರ್ಣಿಕ ಮುನಿಸ್ವಾಮಿರವರ ಮನೆಗೆ ಹೋಗಿ ಅವರ ಮಗಳನ್ನು ಕರೆದುಕೊಂಡು ದೇವಸ್ಥಾನಕ್ಕೆ ಹೋಗುತ್ತಾಳೆ. ಅಲ್ಲಿಗೆ ಸಿದ್ದು ಮನೆಯವರು ಬಂದಿರುತ್ತಾರೆ. ಸಿದ್ದು ಅವರ ಅಮ್ಮ ಹುಡುಗಿಯನ್ನು ನೋಡಿ ಇವಳು ನಮ್ಮ ಸಿದ್ದುಗೆ ಸರಿಯಾದ ಜೋಡಿ ಎಂದುಕೊಳ್ಳುತ್ತಾರೆ. ಸೌಪರ್ಣಿಕಾಳನ್ನು ಇವಳು ಯಾರ ಮಗಳು ಎಂದು ಕೇಳುತ್ತಾರೆ. ಆಗ ಸೌಪರ್ಣಿಕ ಇವಳು ಮುನಿಸ್ವಾಮಿರವರ ಮಗಳು ಎನ್ನುತ್ತಾಳೆ. ಮುನಿಸ್ವಾಮಿರವರ ಮಗಳು ದೇವರ ಮುಂದೆ ಹಾಡನ್ನು ಹಾಡುತ್ತಾಳೆ. ಇದನ್ನು ನೋಡಿ ಸಿದ್ದುವಿನ ಅಮ್ಮನಿಗೆ ತುಂಬ ಸಂತೋಷವಾಗುತ್ತದೆ. ಮಂಗಳರವರು ಅವರ ಮನೆಯಲ್ಲಿ ಮಲಗಿರುತ್ತಾರೆ. ಅವರಿಗೆ ಜಾಹ್ನವಿಯ ಮನೆಯಲ್ಲಿ ನಡೆದ ವಿಷಯ ಎಂದರೆ ವಾಚ್ಮನ್ ಅವರನ್ನು ರೂಮಿನಲ್ಲಿ ಕೂಡಿ ಹಾಕಿದ್ದ ವಿಷಯ ಕನಸಿನಲ್ಲಿ ಬಂದು ಬೆಚ್ಚಿ ಬಿದ್ದು ನಿದ್ದೆಯಿಂದ ಏಳುತ್ತಾರೆ. ಸಿದ್ದೂರವರು ಲಕ್ಷ್ಮಿಯವರ ಮನೆಗೆ ಹೋಗಿ ಖುಷಿಯನ್ನು ಶಾಲೆಗೆ ಕರೆದುಕೊಂಡು ಹೋಗಿ ಶಾಲೆಯಲ್ಲಿ ಯೂನಿಫಾರ್ಮ್ ಮತ್ತು ಪುಸ್ತಕಗಳನ್ನು ಕೊಡಿಸಿ ಖುಷಿಯನ್ನು ಮನೆಗೆ ಬಿಡುತ್ತಾನೆ.